ಕಟೀಲ್ ಮೇಳದ ಆಟೊಡು ಪಟಾಕಿಗ್ ಬ್ರೇಕ್. Welcome to Times of Kudla. ತುಳುನಾಡದ ದೈವಿಕ ಕಲೆಕ್ಲೆಡ್ ಒಂಜಾಯಿನ ಯಕ್ಷಗಾನ ಪ್ರದರ್ಶನ ಪಂಡ ಇಡೀ ಊರುಗೆ ಗೌಜಿ. ಮೇಳದ ದೇವೆರ್ ಸೇವಾದಾರೆರ್ನ ಇಲ್ಲಗ್ ಬರ್ಪಿನೆರ್ದ್ ಸುರುವಾಯಿನ ಗೌಜಿ ಗಮ್ಮತ್ ಆಟ ಆದ್ ದೇವೆರ್ ಪಿರ ಪೋನ ಮುಟ್ಟಲ ಉಪ್ಪುಂಡು. ಆಂಡ ಈ ಗೌಜಿಗ್ ನನಾತ್ ಸಾತ್ ಬೊಕ್ಕ ಸೌಂಡ್ ಕೊರ್ಪಿನ ಪಟಾಕಿಗ್ ಇತ್ತೆ ನಿರ್ಬಂಧದ ಉರ್ಲು ಬೂರ್ದುಂಡು. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ದಶಾವತಾರ ಯಕ್ಷಗಾನದ 7 ಮೇಳಗ್ ಅನ್ವಯ ಆಪಿಲಕ ಆಡಳಿತದಕುಲು ಕೆಲವು ನಿಯಮಾವಳಿ ರೂಪಿಸಾದೆರ್. ಐಟ್ ಪಟಾಕಿಗ್ ನಿರ್ಬಂಧಲ ಒಂಜಿ. ಪರಕೆದ ಆಟೊಲೆಡ್ ಪಟಾಕಿ, ಬೆಡಿಮರ್ದ್, ಗರ್ನಲ್, ದುರ್ಸುದನೆ ಗಮ್ಮತ್. ಚೌಕಿ ಪೂಜೆ ಆನಗ ಸುರು ಆಪಿನ ಪಟಾಕಿದ ಸೌಂಡ್, ದೇವಿ ಪ್ರತ್ಯಕ್ಷ ಆನಗ, ಮೈಸಾಸುರೆ ಬನ್ನಗ, ಶುಂಭ ನಿಶುಂಬೆರ್ನ ಪ್ರವೇಶ ವಧೆ ಆನಗ ಇಂಚ ಆಟ ಆದ್ ಮುಗಿದ್ ಮಂಗಳ ಆನ ಮುಟ್ಟಲ ಬೆಡಿಪುಡವೊಂದೇ ಉಪ್ಪುವೆರ್. ಆಂಡ ಸಮಾಜ ಬದಲಾವೊಂದು ಪೋನಗ ರಾತ್ರೆಡ್ ಗೌಜಿಗದ್ದಲ ಮಲ್ಪೆರೆ ಬಲ್ಲಿ ಪನ್ಪಿನ ನೆಲೆಟ್ ಕೆಲವೊಂಜಿ ಮೇಳದ ಆಡಳಿತದಕುಲು ಸೇವಾಕರ್ತೆರ್ ಅಪಗಪಗ ಪಟಾಕಿ ಪುಡಪುನೆನ್ ಉಂತಾವುನ ನಿಲೆಟ್ ಕೆಲವು ನಿಯಮಾವಳಿ ಮಲ್ದೆರ್. ಕಟೀಲು ಮೇಳದ ಆಟೊಗು ನೆರ್ದ್ ದುಂಬು ಅಪಗಪಗ ಪಟಾಕಿ ಬುಡ್ಪಿನೇಕ್ ತಡೆ ಇತ್ತಿಜಿ. ಆಂಡ ಈ ಸರ್ತಿ ಕಟೀಲ್ದ 7ನೇ ಮೇಳ ಸುರು ಆಪಿನತ ಒಟ್ಟುಗೆ ಪಟಾಕಿದ ಮಿತ್ತ್ ನಿರ್ಬಂಧಲ ಪಾಡ್ದೆರ್. ಮೇಳದ ದೇವೆರ್ನ ಚೌಕಿ ಪೂಜೆ ಬೊಕ ರಂಗಸ್ಥಳಗ್ ಬರ್ಪಿನ ಪೊರ್ತುಡು ಮಾತ್ರ ಪಟಾಕಿ ಬುಡೆರೆ ಆಡಳಿತ ಮಂಡಳಿ ಅವಕಾಶ ಮಲ್ತ್ ಕೊರ್ತುಂಡು. ಕಟೀಲು ಮೇಳಡ್ ಎಚ್ಚಾದ್ ದೇವಿ ಮಹಾತ್ಮೆ, ಲಲಿತೋಪಾಖ್ಯಾನ ಇಂಚಿನ ಎಚ್ಚಿನ ಪ್ರಸಂಗದ ಪ್ರದರ್ಶನ ಆಪುಂಡು. ಅಪಗ ಹೆಚ್ಚಿನ ಪ್ರವೇಶದ ಪೊರ್ತುಡು ಬೆಡಿ ಮರ್ದ್ ಬುಡುಂಡನೆ ಆಟ ಗೌಜಿ ಪನ್ಪಿಲೆಕ ಇತ್ತುಂಡು. ಆಂಡ ಪಟಾಕಿದ ಸಬ್ದೊರ್ದಾತ್ರ ಕೈತಲ್ದ ಇಲ್ಲದಕ್ಲೆಗ್ ತೊಂದರೆ ಆವೆರೆ ಬಲ್ಲಿ, ಬೆಡಿಮರ್ದದ ಪುಗೆ ದಿಂಜಿದ್ ಪರಿಸರ ಮಾಲಿನ್ಯ ಆವೆರೆ ಬಲ್ಲಿ, ಅಂಚನೆ ರಂಗಸ್ಥಳೊಡು ಪಟಾಕಿದ ಪುಗೆರ್ದಾತ್ರ ಕಲಾವಿದೆರ್ನ ಆರೋಗ್ಯಲ ಹಾಳಾಪುಂಡು ಪನ್ಪಿನ ವಿಚಾರದ ನಿಲೆಟ್ ಪಟಾಕಿದ ಮಿತ್ತ್ ನಿರ್ಬಂಧ ಪಾಡೊಡಾತ್ಂಡ್ ಪಂದ್ ತೆರಿದ್ ಬೈದ್ಂಡ್. ಕಟೀಲ್ ಮೇಳದ ಈ ನಿಯಮ ಬೇತೆ ಮೇಳದಕ್ಲೆಗ್ ಪ್ರೇರಣೆ ಆಪಿನ ಸಾಧ್ಯತೆ ಉಂಡು ಪಂದ್ ಯಕ್ಷಗಾನದ ಅಭಿಮಾನಿಲು ಪನೊಂದುಲ್ಲೆರ್.